ಪುಸ್ತಕವನ್ನು ಓದಿದ ನಂತರ ಅವರನ್ನು ಭೇಟಿ ಮಾಡಲು ಧಾರವಾಡಕ್ಕೆ ಬರಬೇಕು ಅಂತ ನಾನು ನಿಶ್ಚಯ ಮಾಡಿದ್ದೆ. ಆದರೆ ನಮ್ಮ ಈ ಒಂದು ಸಂಘಟಕರ ಈ ದಿನ ನಾನು ಪ್ರಕಾಶ್ ಭಟ್ರವರೊಂದಿಗೆ ವೇದಿಕೆಯನ್ನು ಹಂಚಿಕೊಳ್ಳಲು ಸಂಘಟಕರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಈ ದಿನದ ವಿಚಾರ ಸಾಹಿತ್ಯ, ಪರಿಸರ ಹಾಗೂ ವಿಜ್ಞಾನ. ಸಾಹಿತ್ಯ ಜೀವನವನ್ನು ಸಹ್ಯಗೊಳಿಸುವುದು ಅಥವಾ ಬದುಕಿಗೆ ಲವಲವಿಕೆಯನ್ನು ತುಂಬುವುದು ಮತ್ತು ಚೈತನ್ಯವನ್ನು ತುಂಬುವುದು ಎಂಬುದು ಎಲ್ಲರಿಗೂ ಗೊತ್ತಿದೆ. ವಿಜ್ಞಾನ ವಿಶಿಷ್ಟ ಜ್ಞಾನ. ಸಾಹಿತ್ಯದಲ್ಲಿ ನಾವು ಯಾವುದೇ ಸಾಹಿತ್ಯವಿರಲಿ ಅದರಲ್ಲಿ ಮೌಢ್ಯಗಳನ್ನು ಪ್ರತಿಪಾದಿಸುವಂತೆ ಇರಬಾರದು. ಅದು ಮುಖ್ಯ ಒಂದು ಉದ್ದೇಶ ಆಗಿದೆ. ಹಾಗಂತ ಹೇಳಿ ಪರಂಪರೆಯ ನಂಬಿಕೆಗಳನ್ನು ಘಾಸಿಗೊಳಿಸುವ ರೀತಿಯಲ್ಲೂ ಇರಬಾರದು. ಇದಕ್ಕೊಂದು ಮಧ್ಯಮ ಮಾರ್ಗದ ಅವಶ್ಯಕತೆ ಇದೆ. ಈ ಸಾಹಿತ್ಯ, ಪರಿಸರ, ವಿಜ್ಞಾನ ಎಲ್ಲವೂ ಒಂದಕ್ಕೊಂದು ಪೂರಕವಾಗಿದೆ. ಈ ಬಗ್ಗೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದ ಡಾಕ್ಟರ್ ಪ್ರಕಾಶ್ ಭಟ್ ಅವರು ಈಗ ಮಾತನಾಡಲಿದ್ದಾರೆ.
ಎಲ್ಲಿ ಮನ ಕಳುಕಿರದು, ಎಲ್ಲಿ ತಲೆಬಾಗಿರದು, ಎಲ್ಲಿ ತಿಳಿವಿಗೆ ತೊಡಕು ತೋರದಿಹುದಲ್ಲಿ, ಎಲ್ಲಿ ಮನೆ ಇಕ್ಕಟ್ಟು ಸಂಸಾರ ನೆಲಗಟ್ಟು ಧೂಳೊಡೆಯದಿಹುದು ತಾನ್ ಆ ನಾಡಿನಲ್ಲಿ, ಎಲ್ಲಿ ಸತ್ಯದ ಗಾಧ ನೆಲೆಯಿಂದ ಸವಿವಾತು ಸಲ್ಲಲಿತ ನಡೆಯಿಂದ ಮುಂಬರುವುದಲ್ಲಿ, ಎಲ್ಲಿ ದಣಿವಿರದ ಸಾಧನೆ ಸಫಲತೆಯ ಕಡೆಗೆ ತೋಳ ನೀಡಿಹುದು ತಾನ್ ಆ ನಾಡಿನಲ್ಲಿ, ಎಲ್ಲಿ ನೀನೆಮ್ಮ ಚಿಂತನವನುದ್ಯಮವನು ವಿಶಾಲತೆಯ ಕಡೆಗೆ ಕೊಂಡೊಯ್ಯುವೆ ಅಲ್ಲಿ, ಅಲ್ಲಿ ಆ ಬಂಧನರಹಿತ ಸುಖದ ಸ್ವರ್ಗದಲ್ಲಿ ಓ ತಂದೆ ನನ್ನ ನಾಡಿದು ಕಣ್ತೆರೆಯಲಿ. ಎಲ್ರಿಗೂ ನಮಸ್ಕಾರ. ನಾನು ಸುಮ್ಮನೆ ನಿಮ್ಮ ಜೊತೆಗೆ ಒಂದಿಷ್ಟು ಹರಟೆ ಹೊಡೆಯಬಹುದು ಅಂತನ್ನೋ ಕಾರಣಕ್ಕೆ ಈ ಪಾತ್ರಕ್ಕೆ, ಕಂಸನ ಪಾತ್ರ ಮೊದಲೇ ಒಪ್ಕೊಂಡಿದ್ದೆ. ಈ ಪಾತ್ರವನ್ನು ಆಮೇಲೆ ಆಸ್ ಎ ಲಾಸ್ಟ್ ಸೆಕೆಂಡ್ ಒಮ್ಮೆ ಒಮ್ಮೆ 11th hour ಅಂತಾರಲ್ಲ, ರವಿಕುಮಾರು ಸಂಜೀವ್ ಕುಲಕರ್ಣಿಯವರು ಕೂಡಿ ನನ್ನನ್ನು ಇದಕ್ಕೆ ಒಪ್ಪಿಸಿದ್ದಾರೆ. ಆ್ಯಕ್ಚುಲಿ ಈ ಸೆಷನನ್ನು ಸಂಜೀವ್ ಕುಲಕರ್ಣಿಯವರು ಮಾಡೋದಿತ್ತು, ಮತ್ತು ಸಮಾರೋಪವು ತನ್ನದೇ ಇರ್ತದೆ, ಎರಡೆರಡು ಸರಿಯಾಗುವುದಿಲ್ಲ ಬೇಡ ಅಂಥೇಳಿ ಪ್ರಕಾಶ್ ಅಣ್ಣನಿಗೆ ಹೇಳಿ ಅಂತ ನನಗೆ ಹೇಳಿದ್ರು.
ಬನ್ನಿ, ಇದು ಆನೆ ಯಾವುದು?
ಬಲ್ಲದ ಮನಸ್ಸಿನಿಂದ ನಾನು ಒಪ್ಕೊಂಡಿದ್ದೇನೆ.
ಇದು ಆನ್ ಆಫ್ ಇದು?
ಆದ್ರೆ ಈಗ ಅನಿಸ್ತಾ ಇದೆ
ಇಲ್ಲ, ಹಾಕಿಲ್ಲ ಅಲ್ರಿ.
ಹಾಂ,
ಪಿನ್ ಹಾಕಿಲ್ಲ ಅಲ್ಲ.
ಬೇರೆ ಆಯ್ತು ಇದು ಅಂತ.
ಅಯ್ಯೋ
ಇದು ನಮ್ದು, ಇದು ನಿಮ್ದು ಪಿನ್ ಹಾಕಿಲ್ಲ.
ನಾನು ಭಾಷಣಕ್ಕೆ ಸಿದ್ಧ ಮಾಡಿಕೊಳ್ಳೋದು ಇಲ್ಲ, ಸಾಮಾನ್ಯವಾಗಿ ಯಾವಾಗಲೂ
ಅಯ್ಯೋ, ಚಾರ್ಜಿಂಗ್ ಪಿನ್ ಇಲ್ಲ ಇದಕ್ಕೆ.
ನಿಮ್ದೆಲ್ಲಿ?
ಮಾಡ್ಕೊಳ್ಳೋದಿಲ್ಲ, ಇವತ್ತಂತೂ ಮಾಡ್ಕೊಂಡೇ ಇಲ್ಲ, ಸಮಯವೇ ಇರಲಿಲ್ಲ ನನಗೆ.
ಬೋರ್ಡ್ ಚೂರು ಬಲಗಡೆ
ಹೌದು,
ಈ ಕಡೆ ಚೂರು ಬಲಗಡೆ ಸರ್.
ಹಾಗಾಗಿ
ಇಲ್ಲ, ಇದನ್ನೇ ತರಿಸ್ಬೇಕು.
ಬೇಡ ಬೇಡ,
ನಿಮ್ಮ ಮುಂದೆ
ಇಲ್ಲ,
ಇದು ಮುಗಿಲ್ಲ, ಅವರು ಡಿಸ್ಟರ್ಬ್ ಮಾಡಬೇಡ ಈಗ.
ಒಂದು ಲೌಡ್ ಥಿಂಕಿಂಗ್ ಮೋಡಲ್ಲಿ ನಾನು
ಹಿಂದೆ
ಇದು ಗೋಷ್ಠಿ ಮುಗಿದ್ಮೇಲೆ
ಮಾತಾಡ್ತೇನೆ.
ಆಮೇಲೆ ಮಾಡೋಣ.
ಇದನ್ನೇ ಈ ಕಡೆ
ನಾನು ಮಾತಾಡಿದ್ದನ್ನ ಇದು ಹೀಗೆ ಅಂತ ಯಾರೂ ಗ್ರಹಿಸಬಾರದು.
ಬೇಡ, ಈಗ ಅದನ್ನು ಫೋಟೋ ಸರಿ ಬರಲ್ಲ, ಹೋಗು. ಸ್ವಲ್ಪ ಬಲಗಡೆ ಸರ್.
ಹಾಗಾಗಿ ಇದು ನನ್ನ ವಿಚಾರ, ಇವತ್ತಿನ ಈಗಿನ ವಿಚಾರ ಅಲ್ಲ ಅಷ್ಟೇ, ನಾಳೆ ಅದು ಬದಲು ಆಗಬಹುದು. ಇವತ್ತಿನ ದಿವಸ ನನಗೆ ಏನು ವಿಚಾರ ಬರ್ತದೋ ನನ್ನ ವಿಚಾರ ಸರಣಿಯಲ್ಲಿ ಅದನ್ನೊಂದಿಷ್ಟು ನಿಮ್ಮ ಮುಂದೆ ಇಡುತ್ತೇನೆ. ಆದರೆ ಇದು ಇಂಪಾರ್ಟೆಂಟ್ ಅಲ್ಲ ಅಂತ ತಿಳ್ಕೊಳ್ಬೇಡಿ ಅಂತ ನಾನು.
ಆಗ್ತಾ ಇದೆಯಾ?
ಇದು ಬಹಳ ಮಹತ್ವವಾದ ವಿಷಯ ಅಂತಲೇ ನಿಮ್ಮ ಮುಂದೆ ಮಾತಾಡ್ತೇನೆ ನಾನು.
ಒಂದ್ಸರಿ ಕೇಳ್ತೀರಾ?
ಯಾಕೆಂದ್ರೆ ನಾವೆಲ್ಲ ವಿಜ್ಞಾನ ಓದ್ದವರು, ನಮ್ಮ ಅಕಾಡೆಮಿಕ್ ಟ್ರೈನಿಂಗ್ ಇರೋದು ವಿಜ್ಞಾನದಲ್ಲಿ. ವಿಜ್ಞಾನದ ವೈಚಾರಿಕ ಮಾದರಿ ನಮಗೆ ಬಂದಿದೆ. ಏನನ್ನು ವಿಜ್ಞಾನದ ಮೂಸೆಯಲ್ಲಿಟ್ಟು ಪರೀಕ್ಷಿಸುವ ಸಂಜೀವ್ ಕುಲಕರ್ಣಿಯವರು ಪರಿಸರ ಮತ್ತು ಸಾಹಿತ್ಯ ಅಂತ ಕೊಟ್ಟಿದ್ರು.
ರೆಕಾರ್ಡ್ ರೆಕಾರ್ಡ್
ಹಾಗಾಗಿ ಪೂರ್ತಿ ಎಲ್ಲವೂ ತೆಗೆದಾಕಿ ಹೊಸದೇ ಮಾಡೋದು ಬೇಡ ಅಂತ ವಿಜ್ಞಾನ, ಪರಿಸರ ಹಾಗೂ ಸಾಹಿತ್ಯ ಅಂತ.
ನೀವು ಒಂದೇ ತಮ್ಮ
ಆದರೂ ಮುಖ್ಯವಾಗಿ ನಾನು ಮಾತಾಡೋದು ವಿಜ್ಞಾನ. ವಿಜ್ಞಾನ ಅಂತಂದ್ರೆ ಬರೀ ನಾವು ಸೈನ್ಸ್ ಅಷ್ಟೇ ಅಲ್ಲ, ಸೋಷಿಯಲ್ ಸೈನ್ಸನ್ನು ಅದರ ಪರಿಧಿಯಲ್ಲಿ ನಾನು ತಂದುಕೊಳ್ತೀನಿ. ನಾನು ಬರೆದ ಹಳ್ಳಿಗಳನ್ನು ಕಟ್ಟುವ ಕಷ್ಟ ಸುಖವು ವಿಜ್ಞಾನದ್ದೇ ಒಂದು ಕವಲು ಅಂತ ನಾನು ಅಂದುಕೊಂಡು ಈ ಮಾತು ಹೇಳ್ತಾ ಇದ್ದೇನೆ. ಅದನ್ನು ಒಳಗೆ ತಂದುಕೊಳ್ಳಿಕ್ಕೆ ಈ ಮಾತು ಹೇಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಸಾಹಿತ್ಯ ಅಂತಂದ್ರೆ ಏನು ಅಂತನ್ನುವ ಡೆಫಿನಿಷನ್ ಅನ್ನು ಸಾಹಿತಿಗಳು ಅಂತ ನಾವು ಏನು ಕರಿತೀವೋ, ಸಾಮಾನ್ಯವಾಗಿ ಭಾಷೆಯನ್ನು ಓದಿದವರು, ಇಂಗ್ಲಿಷ್, ಕನ್ನಡ ಇತ್ಯಾದಿ ಭಾಷೆಗಳನ್ನು ಓದಿದವರು, ಅಥವಾ ಸಾಮಾಜಿಕ ವಿಜ್ಞಾನ ಸೈನ್ಸ್ ಹೆಚ್ಚಾಗಿ ಭಾಷೆ ಓದಿದವರು, ಬಹಳ ಸಲ ನಮ್ಮ ಕನ್ನಡದ ಮಟ್ಟಿಗಂತೂ ಟಾಪ್ ಮೋಸ್ಟ್ ಎಲ್ಲ ಇಂಗ್ಲಿಷ್ ಸಾಹಿತ್ಯ ಓದ್ಕೊಂಡವರು ಇದ್ದಾರೆ. ಇವರು ಏನನ್ನ ಸಾಹಿತ್ಯ ಅಂತ ಹೇಳಿದ್ದಾರೋ ಅದನ್ನು ಸಾಹಿತ್ಯ ಅಂತ ನಾವು ಒಪ್ಕೊಂಡಿದ್ದೀವಿ. ಸ್ವಲ್ಪ ಈ ರಿವ್ಯೂ ಮಾಡಬೇಕು ಅಂತ ನಮಗೆ ಕಾಣ್ತದೆ. ಅದಷ್ಟೇ ಸಾಹಿತ್ಯ ಅಲ್ಲ ಅಂತ. ಒಂದು ಮಾದರಿ ಇದೆ ವಿಜ್ಞಾನದಲ್ಲಿ, ಬಹಳ ಒಣ ಮಾದರಿ.
ಟೇಬಲ್ಗಳನ್ನು ಹಾಕೋದು, ಪರ್ಸೆಂಟೇಜ್ಗಳನ್ನು ಕೊಡೋದು, ಎಲ್ಲವನ್ನೂ ಹಾಕ್ತಾ ಹಾಕ್ತಾ ಅದರ ಈ ಮೇಲಿನ ಟೇಬಲ್ನಲ್ಲಿ ಇದನ್ನು ನೀವು ಗಮನಿಸಬಹುದು. ಇವೆಲ್ಲ ನಮಗೆ ವೈಜ್ಞಾನಿಕ ರಿಪೋರ್ಟ್ಗಳನ್ನು ಕೊಡುವ ಮಾದರಿ. ಇಲ್ಲಿ ಒಂದು ಬಹಳ ಬಹಳ ಒಳ್ಳೆಯ ಪುಸ್ತಕ ಇದೆ, ಬಟ್ ಈ ಮಾದರಿಯಲ್ಲಿ ಬರೆದಿದ್ದು. ಸಾವಯವ ಕೃಷಿ ಒಂದು ಅಧ್ಯಯನ, ಸೈದ್ಧಾಂತಿಕ ಜ್ಞಾನ ಮತ್ತು ಅನುಭವ ಜ್ಞಾನಗಳ ಸಮ್ಮಿಳನ, ಬಹಳ ಒಳ್ಳೆಯ ಪುಸ್ತಕ. ಆದರೆ ಸುಲಭವಾಗಿ ಓದಿಸ್ಕೊಂಡು ಹೋಗುವ ಪುಸ್ತಕ ಅಲ್ಲ. ಯಾಕೆಂದರೆ ಇಲ್ಲಿ ಪದೇ ಪದೇ ಅಂಕಿ ಸಂಖ್ಯೆಗಳು ಬರ್ತವೆ, ಪದೇ ಪದೇ ಟೇಬಲ್ಗಳು ಬರ್ತವೆ ಮತ್ತು ಆ ಮಾದರಿ ನಮ್ಮ ವರದಿಯ ಮಾದರಿಯಲ್ಲಿ ಬರುವುದಾದ್ದರಿಂದ ನೀವು ವಿಶೇಷವಾಗಿ ಅಧ್ಯಯನ ಮಾಡಬೇಕು ಅಂತ ಕಾರಣಕ್ಕೆ ಓದಬೇಕಾದಂಥ ಪುಸ್ತಕ, ಆಕಾರ ಗ್ರಂಥ ಅಂತ ಹೇಳ್ತೀವಿ. ಭಾಳ ಸಲ ನಾವು ಆಕಾರ ಗ್ರಂಥಗಳನ್ನು ತಂದವರು ಸುಮ್ಮನೆ ತಿರುಗಿ ಹಾಕಿ ಇಟ್ಕೊಳ್ತೀವಿ. ಯಾವುದಾದ್ರೂ ಡೌಟ್ ಬಂದರೆ ತೆಗೆದು ಇಲ್ಲಿ ಕೊಟ್ಟಿರಬಹುದು ಅಂತ ನೋಡ್ತೀವಿ. ನನ್ನ ಹತ್ರ ವಿ ಕಾಣೆಯವರ ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಇದೆ. ನಾನೇನದನ್ನು ಪುಟದಿಂದ ಪುಟಕ್ಕೆ ಓದಲಿಲ್ಲ. ಯಾವ ವಿಷಯ ಏನಾದರೂ ನನಗೆ ಏನಾದರೂ ಚರ್ಚೆ ಆಗ್ತಾ ಇದ್ದರೆ, ಮಧು ಏನು ಹೇಳಿದ್ದಾರೆ ಅಂತ ಏನು ಬಹಳ ಜೋರಾಗಿ ಚರ್ಚೆ ನಡೀತಾ ಇದ್ದರೆ ಏನು ಅಲ್ಲಿ ಏನಿದೆ ಒರಿಜಿನಲ್ ಅಂತ ನೋಡಲಿಕ್ಕೋ ಇತ್ಯಾದಿಯಾಗಿ ರೆಫರ್ ಮಾಡ್ತೀವಿ. ವಿಜ್ಞಾನ, ರವಿಕುಮಾರ್ ಹತ್ರ ಸರ್ಜರಿ ಪುಸ್ತಕ ಇದ್ದರೆ ಅವನೇ ಬೆಳಗಿನ ಸಂಜೆವರೆಗೆ ಸರ್ಜರಿ ಓದ್ತಾ ಕೂತ್ಕೊಳ್ಳೋದಿಲ್ಲ, ಬೇಕಾದಾಗ ರೆಫರ್ ಮಾಡಬಹುದು. ಇದು ರೆಫರೆನ್ಸ್ ಪುಸ್ತಕಗಳು. ನಾವು ಇಲ್ಲಿ ರೆಫರೆನ್ಸ್ ಪುಸ್ತಕಗಳನ್ನು ಮಾತಾಡ್ತಾ ಇಲ್ಲ. ಸಾಹಿತ್ಯ ವಲಯಕ್ಕೆ, ಲಿಟ್ರೇಚರ್ ಅಂತನ್ನುವ ವಲಯಕ್ಕೆ ಪ್ರವೇಶ ದೊರಕಿಸಿಕೊಳ್ಳಬಹುದಾದ ವಿಜ್ಞಾನದ ಲೇಖನ ಪುಸ್ತಕಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇಲ್ಲೊಂದು ಸ್ವಲ್ಪ ಮಧ್ಯದಲ್ಲಿ ಇರುವಂಥ ಒಂದು ಪುಸ್ತಕ ತುಂಬ ಇಂಟ್ರೆಸ್ಟಿಂಗ್. ಇದು ಅನಿಮಲ್ಸ್ಗೆ ಸಂಬಂಧಪಟ್ಟದ್ದಾದ್ರಿಂದ ನಿಮಗೆ ನನ್ನ ಕೈಗೆ ಸಿಕ್ಕಿದ್ದನ್ನಷ್ಟೇ ತಗೊಬಂದಿದ್ದೀನಿ ನನ್ನ ಲೈಬ್ರರಿಯಿಂದ. ಇನ್ನು ಕೆಲವು ಒಳ್ಳೊಳ್ಳೆ ಪುಸ್ತಕಗಳು ಪಟ್ನೆ ಸಿಕ್ಕಿಲ್ಲ ನನಗೆ. ಸೈನ್ಸ್ ಫಾರ್ ಎವ್ರಿ ಒನ್ ಅಂತನ್ನುವ ಸೀರೀಸಲ್ಲಿ ಎಥಾಲಜಿ ಅಂತ, ಅಂದರೆ ಅನಿಮಲ್ ಬಿಹೇವಿಯರ್ ಬಗ್ಗೆ ಇರುವಂಥ ಪುಸ್ತಕ, what animals do and why ಅಂತ ಹೇಳಿ ಮೀರ್ ಪಬ್ಲಿಕೇಶನ್ ಇದು. ನಾನು ಭಾಳ ಹಳೆಯ ಪುಸ್ತಕ ಓದಿದ್ದೀನಿ ಒಂದು ಸ್ವಲ್ಪ ಒಂದಿಷ್ಟೆಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದ ಪುಸ್ತಕ. ನಮ್ಮ ವೆಟರ್ನೇರಿಯನ್ಸ್ಗೆ ಸಂಬಂಧಪಡುವುದರಿಂದ ಹೇಳ್ತಾ ಇದ್ದೀನಿ. ಈ ಥರದ ಪುಸ್ತಕಗಳನ್ನು ನಾವು ಬರೀಬಹುದು. ಇವಕ್ಕೆ ರೆಫರೆನ್ಸ್ ಬುಕ್ಗಳು ಸಿಗ್ತವೆ. ಅದನ್ನು ಹೇಗೆ ಸೈನ್ಸ್ ಫಾರ್ ಎವ್ರಿ ಒನ್, ಎಲ್ಲರಿಗಾಗಿ ವಿಜ್ಞಾನ ಅಂತ ನಾವು ನಮ್ಮ ಪಶುವೈದ್ಯಕೀಯ ಸಾಹಿತ್ಯದ ಅನುಭವದಿಂದ, ಅದಕ್ಕೂ ಮುಖ್ಯವಾಗಿ ಓದಿನಿಂದ ಮತ್ತು ವಿಸ್ತರಿತ ಓದಿನಿಂದ. ಈಗ ಒಂದು ಪುಸ್ತಕ ಬರಬೇಕು ಅಂದರೆ ಓದ್ಕೊಳ್ಬೇಕಾಗ್ತದೆ ಮತ್ತೊಂದಿಷ್ಟು. ಎಲ್ಲವುದನ್ನು ನಾವು ತನ್ನ ತಲೆಯಿಂದಲೇ, ಎಸ್ಪೆಷಲಿ ಈ ಥರ ಪುಸ್ತಕಗಳನ್ನು ಬರೆಯೋದಿದ್ರೆ. ಇದು ಒಂದು ಉದಾಹರಣೆ.
ಇಲ್ಲಿ HS Anupama ಅವರು ಕನ್ನಡದಲ್ಲಿ ಬರೆದಿರುವ ಒಂದು ಪುಸ್ತಕ ಇದೆ. ಸಾಹಿತಿಗಳು ಗೊತ್ತಿದೆ ನಿಮಗೆ, ಅವರ ಪರಿಚಯ ಇದೆ, ಕೇಳಿದ್ದೀರಿ, ಕೆಲವರು ಭೇಟಿಯೂ ಆಗಿರ್ತೀವಿ. ಬಶೀರ್ ಅಲ್ಲಿದ್ದಾರೆ, ಅವರಿಗೆಲ್ಲ ಸ್ನೇಹವೂ ಇರ್ತದೆ. ಅಲ್ಲಿ ಕವಲಕ್ಕಿ ಅಂತನ್ನುವ ಮೂಲೆಯಲ್ಲಿ ಕುಳಿತುಕೊಂಡು ಅವರು ಆಂದೋಲನದ ಮೂಲ ಮೇನ್ ಸ್ಟ್ರೀಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ತುಂಬ ತುಂಬ ಉತ್ಸಾಹದಿಂದ. ಪ್ಲಾಸ್ಟಿಕ್ ಪರಿಸರ ಪರ್ಯಾಯ ಪ್ರಯೋಗ ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ಅವರು ಡಾಕ್ಟ್ರು, ಅವರು ಇದನ್ನೇನು ಅಧ್ಯಯನ ಮಾಡಿದವರಲ್ಲ, ಆಚೆ ಈಚೆ ರೆಫರ್ ಮಾಡಿ ಇದು ತುಂಬ ಮುಖ್ಯವಾದ ಸಮಸ್ಯೆ, ಇದಕ್ಕೆ ಒಂದು ಸಣ್ಣ ಪುಸ್ತಿಕೆಯನ್ನಾದರೂ ತಾನು ಬರೆಯಬೇಕು ಅಂತ ಕಂಡಿರಬೇಕು ಅವರು ಬರೆದಿದ್ದಾರೆ. ಇದು ಒಂದು ಅಂದರೆ ಮಧ್ಯದಲ್ಲಿ ತುಂಬ ಟೆಕ್ನಿಕಲ್ ಅಲ್ಲ, ಆದರೆ.